ಮಾತನಾಡ್ತಾ ಇದ್ವಿ ಸೆಂಟ್ರಲ್ ಜೈಲಲ್ಲಿರುವಂಥ ವ್ಯವಸ್ಥೆಯ ಬಗ್ಗೆ. ವಕೀಲರು ವಾದವನ್ನು ಮಾಡ್ತಾ ಇರ್ತಾರಲ್ವ ಕೋರ್ಟಲ್ಲಿ, ಆಗ ವಾದವನ್ನು ಮಾಡ್ತಾ ಅವರು ಎಂಡ್ ಮಾಡ್ತಾರೆ, ಕಠಿಣ ಶಿಕ್ಷೆ ಕೊಡಿ ಅಂತ ಹೇಳಿ. ಆ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಕೊಡಿ ಅಂತ ಎಂಡ್ ಮಾಡ್ತಾರೆ. ಕಠಿಣ ಶಿಕ್ಷೆ ಏನು ಅಂದರೆ ಜೈಲು ಶಿಕ್ಷೆ ಅಂತ ನಮ್ಮೆಲ್ಲರೂ ಕೂಡ ಅಂದ್ಕೊಂಡಿರ್ತೀವಿ. ಅಂದರೆ ನಮಗಿರುವಂಥ ಕಾನ್ಸೆಪ್ಟ್ ಏನು, ನಮ್ಮ ತಲೆಯಲ್ಲಿ ಏನು ಬರುತ್ತೆ ಜೈಲು ಅಂತ ಹೇಳಿದ್ರೆ ಈ ತುಂಬ ಕಠಿಣವಾಗಿರುತ್ತೆ ಅಂತ ಹೇಳಿ. ಬಟ್ ಈಗ ಬರ್ತಾ ಇರುವಂಥ ಈ ವಿಜುವಲ್ಸನ್ನು ನೋಡ್ತಾ ಇದ್ರೆ ಯಾವ ಕಠಿಣ ಇದೆ ಅಂತ ಅಂದರೆ ಈ ಕಠಿಣ ಶಿಕ್ಷೆ, ಈ ಕಠಿಣ ಕ್ರಮ ಅನ್ನೋದಕ್ಕೆ ಅರ್ಥನೇ ಇಲ್ವಾ ಅಂತ ಹೇಳಿ. ಆತ್ಮಂದ ಸರ್, ಪಕ್ಷಾತೀತವಾಗಿ ಮಾತಾಡೋದಾದ್ರೆ ಏನು ಹೇಳ್ತೀರಿ?
ನೋಡಿ, ವ್ಯವಸ್ಥೆ ಹೇಗಾಗಿದೆ ಅಂದರೆ, ಕಾಂಗ್ರೆಸ್ ಸರ್ಕಾರ, ನಾನು ಮತ್ತೆ ಮತ್ತೆ ಹೇಳ್ತೀನಿ ಅಂತಲ್ಲ, BJP ಸರ್ಕಾರ ಇನ್ನೊಂದು ಇನ್ನೊಂದು ಮತ್ತೊಂದು ಬಂದ್ರೂ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಈ ಯಾವುದೇ ವೈಲೆನ್ಸ್ ಆಗುವಂಥದ್ದು, ಟ್ರಾಫಿಕ್ ವೈಲೆನ್ಸ್ ಆಗ್ಬೋದು, ಕ್ರಿಮಿನಲ್ ವೈಲೆನ್ಸ್ ಆಗ್ಬೋದು, ಇದು ಕಾಂಗ್ರೆಸ್ ಇದ್ದಾಗ ಎಲ್ಲೋ ಒಂದು ವರ್ಗಕ್ಕೆ, ಯಾವುದೋ ಒಂದು ಜನಾಂಗಕ್ಕೆ, ಯಾರಿಗೋ ಒಬ್ಬರು ಮುಖಂಡರುಗಳಿಗೆ ಭಾಳ ಕಾನೂನನ್ನು ಕೈಗೆ ತಗೊಳ್ಳೋದು ಸಾಮಾನ್ಯ ಆಗಿಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ನೀವು ಎಲ್ಲರೂ ಕೂಡ ಇವತ್ತು ಕೆಲವು ಏರಿಯಾಗಳಿಗೆ ಹೋದರೆ ತ್ರಿಬಲ್ ರೈಡಿಂಗು, ಹೆಲ್ಮೆಟ್ ಇಲ್ಲದೇ ಹೋಗುವಂಥದ್ದು ಕಾಮನ್ ಆಗಿಬಿಟ್ಟಿದೆ. ಯಾರು ಪೊಲೀಸ್ನವ್ರು ಅಲ್ಲೇ ಇರ್ತಾರೆ, ಕೇಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ವ್ಯವಸ್ಥೆಯಲ್ಲಿ ಇದ್ದೀವಿ ನಾವು.
ಹ್ಮ್
ಹಾಗಾಗಿ ಮತ್ತೆ ಸರ್ಕಾರಗಳು ಇದ್ದಾಗ ಆಮೇಲೆ ಈ ಇವತ್ತಿನ ಪರಿಸ್ಥಿತಿ ಸಬ್ಜೆಕ್ಟ್ ಬಂದರೆ, ನಿಮಗೆ ಆವಾಗಲೇ ಹೇಳಿದೆ ನಾನು, ಪೊಲೀಸ್ ಸ್ಟೇಷನ್ಗೆ ಇವತ್ತು ಕಲ್ಲುಡಿತಾರೆ ಅಂದರೆ, ಯಾವುದೋ ಕೋಮಿನ ವರ್ಗದವರು ಕಲ್ಲುಡಿತಾರೆ ಅಂದರೆ ಒಂದು 20 ಜನ, ಒಂದು 100 ಜನ ಜೈಲ್ಗೆ ಹಾಕಿದ್ರೆ ಬೇರೆಯವರು ಎಚ್ಚೆತ್ಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೇ ಯಾವುದೇ ಕೋಮಿನ ಜನಾಂಗ ಆಗ್ಬೋದು, ಅಲ್ಲಿ ಬೇರೆಯವ್ನು ಇರ್ಬೋದು, ಬೇರೆ ಧರ್ಮದವ್ರು ಇರ್ಬೋದು, ಬಟ್ ಅವರನ್ನು ಏನು ಮಾಡೋದಿಲ್ಲ ಈ ಸರ್ಕಾರ, ಅವ್ರ ಪರವಾಗಿ ನಿಂತ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್
ಮೊನ್ನೆ ಕೋಲಾರದ ಉಸ್ತುವಾರಿ ಮಂತ್ರಿಗಳು ಯಾರಿಗೋ ಒಬ್ಬರಿಗೆ ಪಾಪ ರೈತ ದುಡ್ಡು ಕೊಟ್ಟು ಏನೋ ವ್ಯಾಪಾರಕ್ಕೆ ತಂದಿದ್ರೆ, ಏನೋ ಬಿಟ್ಬಿಡೋಪ್ಪ, ಅದೇನೋ ಇತ್ಯರ್ಥ ಮಾಡ್ಕೊಳ್ತಾರೆ ಅಂತ 2 ಕೋಟಿ ಅವನು ಆತ್ಮಹತ್ಯೆ ಮಾಡ್ಕೊಬಿಡ್ತೀನಿ ಅಂತ ಲೆಟ್ರ್ ಬರ್ಕೊಂಡಿದ್ದ.
ಹ್ಮ್
ಹೌದು, ನಾನು ಹೇಳಿದ್ ನಿಜ ಅಂತ ಹೇಳ್ತಾರೆ ಈ ಮಂತ್ರಿ.
ಹ್ಮ್
ಏನು ಇಲ್ಲಿಗೆ ವ್ಯವಸ್ಥೆನ ಯಾರು ಜನದ ಕೈಗೆ ಹೇಗೆ ಎತ್ಕೊಡ್ತಾ ಇದ್ದಾರೆ ಅಂತ ಕಾನೂನನ್ನು ಉಪಯೋಗ ಮಾಡ್ಕೊಂಡು ಕ್ರಿಮಿನಲ್ಸ್ಗಳಿಗೆ ಹೆಚ್ಚು ಪ್ರೋತ್ಸಾಹ ಕೊಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿನ ಮಂತ್ರಿಮಂಡಲ ಆಗ್ಬೋದು.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಆಮೇಲೆ ಇವತ್ತಿನ ಜೈಲು ವ್ಯವಸ್ಥೆ ಇದೆಯಲ್ಲ, ಕಾಂಗ್ರೆಸ್ ಇದ್ದಾಗ, BJP ಇದ್ದಾಗ ಇದು ಬಿಟ್ಬಿಡಿ.
ಹ್ಮ್ ಹ್ಮ್
ಇಲ್ಲಿ ಅಪರಾಧ, ಇವತ್ತು ಅಪರಾಧ ಆಗಿ ಶಿಕ್ಷೆ ಗುರಿಪಟ್ಟು ಒಳಗಡೆ ಹೋದಂಥವ್ರು ಅವ್ರ ಕೈಲಿ ಏನು ತಗೊಂಡೋಗಲ್ಲ, ದುಡ್ಡು ತಗೊಂಡೋಗಲ್ಲ, ಯಾವುದೇ ಏನು ತಗೊಂಡೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ಬಂಧಿಸಿ ಕರ್ಕೊಂಡು ಹೋದ್ಮೇಲೆ ಅವ್ರಿಗೆ TV ಎಲ್ಲಿಂದ ಬಂತು, ಅವ್ರಿಗೆ ಫೋನ್ ಎಲ್ಲಿಂದ ಬಂತು, ಅವ್ರು ತಗೊಂಡೋಗಿ ಕೊಟ್ಟೋರು ಯಾರು?
ಹ್ಮ್ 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 ಹ್ಮ್
ಈ ಕೊಡೋಕ್ಕೆ ವ್ಯವಸ್ಥೆ ನಾವು ನೀವು ಕೊಡೋಕ್ಕಾಗಲ್ಲ, ಮಂತ್ರಿಗಳೊಳಗೆ ಕೊಡೋಕ್ಕಾಗಲ್ಲ, ಯಾವುದೇ ಸರ್ಕಾರದ ಮಂತ್ರಿ ಒಳಗೆ ಹೋಗಿ ಕೊಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಆದರೆ ಅಲ್ಲಿರುವಂಥ ಅಧಿಕಾರಿಗಳು ಯಾರಿದ್ದಾರೆ, ಅವ್ರು ಎಷ್ಟು ವರ್ಷದಿಂದ ಅಲ್ಲೇ ಇದ್ದಾರೆ, ಅವ್ರಿಗೆ ಯಾಕೆ ಬೇರೆ CPI ಬೇರೆ ಬೇರೆ ಇದು ಇಲಾಖೆಗೆ ಹಾಕೋದಿಲ್ಲ, ಜೈಲಧಿಕಾರಿಯಾಗೇನೆ ಅವನ ಸರ್ವಿಸನ್ನು ಕಳೀತಾನೆ.
ಹ್ಮ್ ಹ್ಮ್ ಹ್ಮ್
ಆಗ ಅವನಿಗೆ ಇದೆಲ್ಲವನ್ನು ಮಾಡೋಕ್ಕೆ ಅವಕಾಶ ಹೆಚ್ಚಿಂದಾಗಿದೆ. ಅವ್ರು ಮೊದಲು ಅವ್ರ ಬಗ್ಗೆ ತನಿಖೆ ಆಗಬೇಕು. ಜೈಲ್ ಅಧಿಕಾರಿಗಳು ಯಾರಿದ್ದಾರೆ, ಎಷ್ಟು ವರ್ಷದಿಂದ ಇದ್ದಾರೆ, ಯಾರ್ಯಾರಿದ್ದಾರೆ, ಅವರ ಆಸ್ತಿ, ಅವರ ಆದಾಯ, ಇವೆಲ್ಲವನ್ನು ತನಿಖೆ ಮಾಡಿದ್ರೆ ಇದು ಈ ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ಸರಿ ಹೋಗುತ್ತೆ.
ಎಷ್ಟು ವರ್ಷಗಳಿಂದ ಇದ್ದಾರೆ ಇಂಪಾರ್ಟೆಂಟ್ ಆಗುತ್ತೆ.
ಇದು ಫಸ್ಟ್ ಆಗಬೇಕು. ಮತ್ತು ಸರ್ಕಾರಗಳು ಯಾವುದೇ ಅಪರಾಧಿಗಳು ಎಸಗಿದಾಗ ಅವರನ್ನು ಮನ ಪರಿವರ್ತನೆ ಮಾಡಿ, ಇವಾಗ ನಾವು ಎಷ್ಟೋ ಉದಾಹರಣೆಗಳನ್ನು ನೋಡಿದ್ದೀವಿ. ಜೈಲಲ್ಲಿದ್ದು ಅವನ್ನ ಸನ್ನಡತೆಯಿಂದ ಹೊರಗಡೆ ಬಿಟ್ಟಂಥವ್ರನ್ನ ನೋಡಿದ್ದೀವಿ, ಅವ್ರ ಸಮಾಜಕ್ಕೆ ಮತ್ತೆ ಬಂದು ಬದುಕನ್ನು ಕಟ್ಕೊಂಡಿದ್ದನ್ನು ನೋಡಿದ್ದೀವಿ. ನಕ್ಸಲೈಟ್ಗಳು ಇವತ್ತು ಬಂದು ಮುಖ್ಯವಾಹಿನಿಯಲ್ಲಿರುವಂಥದ್ದನ್ನು ಕೂಡ ನಾವು ನೋಡಿದ್ದೀವಿ.
ಮುಖ್ಯವಾಹಿನಿಗೆ ಬರ್ತಾ ಇದ್ದಾರೆ. ಹ್ಮ್
ಅವರನ್ನು ಕರ್ಕೊಂಡು ಬಂದು ನಾಡಿಗೆ ತಂದು ಬಿಟ್ಟಿರುವಂಥದ್ದು ಎಲ್ಲ ಸರ್ಕಾರಗಳು ಮಾಡಿದೆ. ಇವತ್ತು ದೇಶದಲ್ಲಿ ಅಮಿತ್ ಶಾ ಅವರು ಅದನ್ನು ಒಂದು ಅಭಿಯಾನನೇ ಮಾಡಿ ಇವತ್ತು ದೇಶವನ್ನು ನಕ್ಸಲ್ ಮುಕ್ತ ಅಂತೇಳಿ ಮಾಡುವಂಥ ಕಾರ್ಯಕ್ರಮಗಳಾಗ್ತಾ ಇದೆ. ಹಾಗಾಗಿ ಇಲ್ಲಿ ಆದರೆ ನಮ್ಮ ಕರ್ನಾಟಕದ ಪರಿಸ್ಥಿತಿ ಏನಂತಂದರೆ ಇದು ಎಲ್ಲ ಜೈಲ್ಗಳ ಪರಿಸ್ಥಿತಿ ಆಗ್ಬಿಟ್ಟಿದೆ. ಮೊನ್ನೆ ಬಳ್ಳಾರಿಲಿ ಸರಿಯಿಲ್ಲ ಅಂತೇಳಿ ಬೆಂಗಳೂರು ಕರ್ಕೊಬರೋದು, ಬೆಂಗಳೂರು ಜೈಲು ಸರಿಯಿಲ್ಲ ಅಂತೇಳಿ ಬಳ್ಳಾರಿ ಕರ್ಕೊಂಡು ಹೋಗೋದು, ಈ ಥರದ ವ್ಯವಸ್ಥೆ ಈ ಸರ್ಕಾರ ಎಲ್ಲೋ ಒಂದು ಕಡೆ ಯಾವುದ್ರಲ್ಲೂ ಕೂಡ ಯಾವ ಇಲಾಖೆನೂ ಕೂಡ ಇವತ್ತು ಕೆಲಸ ಮಾಡ್ದೇನೆ ನಿಷ್ಪ್ರಯೋಜಕವಾಗಿದೆ. ಇವ್ರಿಗೆ ಅಧಿಕಾರ ಕಂಡ್ಕೊಂಡು ಬಿದ್ದಿದ್ದಾರೆ.
ಓಕೆ ಓಕೆ ಸತೀಶ್ ಸರ್, ನಿಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ರಾಜ್ಯದಲ್ಲಿ ಕ್ರೈಮ್ ರೇಟ್ ಜಾಸ್ತಿ ಆಗುತ್ತೆ.
ಆದ್ರಿಂದ
ಖಂಡಿತ ಇಲ್ಲ, ಇವರಿಗೆ ಮಾಹಿತಿ ಇಲ್ಲ ಅನಿಸುತ್ತೆ. ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿ ಅಪರಾಧ ಕಡಿಮೆ ಇರೋದು, ಎರಡನೇ ಸ್ಥಾನ ಕರ್ನಾಟಕಕ್ಕೆ.
ಹ್ಮ್
ಗೃಹ ಇಲಾಖೆ ಉತ್ತಮವಾಗಿ ಕೆಲಸ ಮಾಡ್ತಾ ಇದೆ ಅನ್ನೋದನ್ನು ಒಂದು ಸರ್ಟಿಫಿಕೇಟ್ ಮಾಡಿದೆ.
ಹ್ಮ್ ಹ್ಮ್
ಇವರಿಗೆ ಮಾಹಿತಿ ಇದೆಯಲ್ಲೋ ನನಗೆ ಗೊತ್ತಿಲ್ಲ.
ನೋಡಿ, ಈ ಸರ್ಕಾರಕ್ಕೆ ಅಲ್ಲಿ ರಾಮಲಿಂಗಾರೆಡ್ಡಿ ಅವ್ರು ಹೇಳ್ತಾರೆ, ಒಂದ್ ನಿಮಿಷ, ರಾಮಲಿಂಗಾರೆಡ್ಡಿ ಅವ್ರು ಹೇಳ್ತಾರೆ ನನಗೆ ಸರ್ಟಿಫಿಕೇಟ್ ಕೊಡ್ತಾರೆ ಅಂತ.
ಮತ್ತೆ ಇವರು ಪದೇ ಪದೇ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ ಬಂದರೆ, ಕಾಂಗ್ರೆಸ್ ಸರ್ಕಾರ ಬಂದರೆ ಅಂತ ಹೇಳ್ತಾರೆ. ಸರ್ ದಯವಿಟ್ಟು ಕೇಳಿ, ಇಲ್ಲಿ ಯಾರೋ ತ್ರಿಬಲ್ ರೈಡಿಂಗ್ ಹೋದರೆ ಅವ್ರನ್ನ ಪೊಲೀಸವರು ಹಿಡಿಯೋದಿಲ್ಲ ಅಂತ.
ಈ DK Shivakumar ಅವ್ರು ಹೇಳ್ತಾರೆ ನನಗೆ ಬೆಂಗಳೂರಿನ ಅಭಿವೃದ್ಧಿ ಪಡೆದಾರೆ ಅಂತ ಸರ್ಟಿಫಿಕೇಟ್ ಕೊಡ್ತಾರೆ.
ಸರ್ ಇವತ್ತು ಪ್ರತಿ ಸಿಗ್ನಲ್ಗಳಲ್ಲಿ ಕ್ಯಾಮ್ರಾಗಳಿದೆ.
ಯಾರು ಸರ್ಟಿಫಿಕೇಟ್ ಕೊಟ್ಟಿರೋರು ನಿಮ್ಗೆ? ನಿಮ್ಗೆ ಸರ್ಟಿಫಿಕೇಟ್ ಕೊಟ್ಟಿರೋರು?
ಯಾರೋ ಅವನು ಹಿಂದೂ, ಅವನು ಮುಸ್ಲಿಂ, ಅವನು ಕ್ರಿಶ್ಚಿಯನ್ ಅಂತ ನೋಡಿ ಯಾವ ಪೊಲೀಸ್ ಅವರನ್ನು ಹಿಡಿಯಲ್ಲ.
ಹಾಗಂತ ನೀವ್ಯಾವತ್ತು ಈ ಜನದ ಕೈಗೆ ಆಡಳಿತ ಕೊಡಿ ಅಂದ್ರೆ ನಿಮ್ ಸರ್ಟಿಫಿಕೇಟ್ ಮುಖ್ಯನಾ?
ಅಲ್ಲಿ ಪ್ರತಿ ಒಂದು ಸಿಗ್ನಲ್ಗಳಲ್ಲೂ ಇವತ್ತು ಕ್ಯಾಮ್ರಾಗಳಿದೆ, ಟೆಕ್ನಾಲಜಿಗಳಿದೆ, ಪ್ರತಿಯೊಂದು ಫೈನ್ ಬೀಳ್ತಾ ಇದೆ.
ಜನ ಹಸುವಿನಿಂದ ರಸ್ತೆ ಇಲ್ಲದೆ ಸಾಯ್ತಾ ಇದ್ದಾರೆ, ನಿಮ್ಗೆ ಸರ್ಟಿಫಿಕೇಟ್ ಮುಖ್ಯ ಅಂದ್ರೆ ಈ ದೇಶಕ್ಕೆ ನಿಮ್ಗೆ ಯಾರು ಸರ್ಟಿಫಿಕೇಟ್ ಕೊಡ್ಬೇಕು?
ಬಿಜೆಪಿ ಅವರು, ಕಾಂಗ್ರೆಸ್ ಅವರು ಅಥವಾ ಆ ಧರ್ಮದವನು ಈ ಧರ್ಮದವನು ಅಂತೇಳಿ ಯಾರು ಕೂಡ ಪೊಲೀಸವರು ಪೊಲೀಸ್ ಇಲಾಖೆ ಇನ್ನು ಪೊಲೀಸ್ ಇಲಾಖೆಯನ್ನು ಮಾಡ್ತಾ ಇರ್ತಕ್ಕಂಥ ಅವಮಾನ ಆಗ್ತದೆ.
ಜನದ ಅಭಿಪ್ರಾಯದಲ್ಲಿ ನೀವು ಫೇಲ್ಯೂರ್ ಆಗಿದ್ದೀರಾ, ಜನದ ಅಭಿಪ್ರಾಯದಲ್ಲಿ ನೀವು ಫೇಲ್ಯೂರ್ ಆಗಿದ್ದೀರಾ.
ನೀವು ರಾಜಕೀಯವಾಗಿ ಮಾತಾಡೋದು ಬಿಟ್ಟು ವ್ಯವಸ್ಥೆ ಬದಲಾಗಬೇಕು, ಅದ್ರ ಬಗ್ಗೆ ಮಾತ್ರ ಮಾತಾಡಿ, ವ್ಯವಸ್ಥೆ ಬಗ್ಗೆ ಮಾತಾಡಿ.
ಆದ್ರಿಂದ ನಿಮ್ಗೆ ಸರ್ಟಿಫಿಕೇಟ್ ಕೊಡ್ಬೇಕಾ? ನಿಮ್ಗೆ ರ್ಯಾಂಕ್ ಕೊಡ್ಬೇಕಾ? ರ್ಯಾಂಕ್ ಕೊಡ್ಬೇಕೇನ್ರಿ ನಿಮ್ಗೆ? ಸರ್ಕಾರದ ಕರ್ನಾಟಕದ ಆದಾಯ ಇದೆ, ಹಾಗಾಗಿ ಆದಾಯ ತೆರಿಗೆಯಲ್ಲಿ ಆದಾಯ ಹೋಗುತ್ತೆ, GST ಕಟ್ತಾರೆ, ಬಿಸ್ನೆಸ್ ಇದೆ.
ನಿಮ್ಮ ನಿಮ್ಮ ಇವತ್ತು ನೀವು ಕುರ್ಚಿ ಕಿತ್ತಾಡ ಅಂತೇಳಿ ಮಾತಾಡ್ತಾ ಇದ್ರಿ. ನಿಮ್ಮ ಇದೇ ಬಿಜೆಪಿ ಸರ್ಕಾರದಲ್ಲಿ ಮೂರು ಜನ ಮುಖ್ಯಮಂತ್ರಿಗಳು ಬದಲಾದ್ರು.
ಇವತ್ತು ಎಕನಾಮಿಕಲಿ ಕರ್ನಾಟಕದಲ್ಲಿ ಒಳ್ಳೆ ಆದಾಯದಲ್ಲಿದೆ. ನಿಮ್ಗೆ ಸರ್ಟಿಫಿಕೇಟ್ ಮುಖ್ಯ. ಕ್ರೈಮ್ ಅಲ್ಲಿ ನಿಮ್ಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರಾ?
ಅವಾಗ ವ್ಯವಸ್ಥೆ ಹೆಂಗಿತ್ತು? ಅವತ್ತು ಸೆಂಟ್ರಲ್ ಜೈಲಲ್ಲಿ ಇದೇ ಪರಿಸ್ಥಿತಿ ಇತ್ತು.
ಏನನ್ ಮಾತಾಡ್ತೀರಿ? ಒಂದ್ ಸ್ವಲ್ಪ ತಿಳುವಳಿಕೆ ಇಟ್ಕೊಂಡು ಮಾತಾಡ್ಬೇಕು.
ಅವತ್ತು ರೈತರ ಮೇಲೆ ಗೋಲಿಬಾರ್ಗಳಾಯ್ತು, ಅವತ್ತು PSI ಹಗರಣಗಳಾಯ್ತು.
ಮಾಹಿತಿ ಕೊರತೆ ನಿಮಗಿದೆ. ಇವತ್ತು ರೇ ಸ್ವಾಮಿ, ನಿಮ್ಗೆ ಸರ್ಟಿಫಿಕೇಟ್ ಯಾರು ಕೊಡಬೇಕು?
ಸರ್ಕಾರಗಳು ಒಂದೇ ಅಲ್ಲ, ಅಧಿಕಾರಿ ವಲಯಗಳಲ್ಲಿ
ಸೆಂಟ್ರಲ್ ಅವ್ರು ಕೊಡ್ಬೇಕಾ, ಇಲ್ಲಿ ಜನ ಕೊಡ್ಬೇಕಾ? ಜನ ಚೀತು ಅಂತ ಉಗಿತಾ ಇದ್ದಾರೆ.
ಸರ್ ಜನ ಕೊಟ್ಟಿರೋದಕ್ಕೇನೆ 36 ಸೀಟ್ ಕಾಂಗ್ರೆಸ್ ಬಂದಿರೋದು ಇವತ್ತು ಕರ್ನಾಟಕದಲ್ಲಿ.
ಅದನ್ನ ಬಿಟ್ಬಿಟ್ಟು ನೀವು ನನಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ನಮ್ಮ ಇಲಾಖೆಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, BMTC certificate ಕೊಟ್ಟಿದ್ದಾರೆ, ಕಂದಾಯ ಇಲಾಖೆಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ನಂತ ಹೇಳಿ ತಿರುಗಾಡ್ಕೊಂಡು ಹಿಂಗೆ ಇದ್ರೆ ಕರ್ನಾಟಕ ಇವತ್ತು ನೋಡ್ರಿ, ಬರ್ಬೇಕಾದಂತ IT BT ಕಂಪ್ನಿಗಳು ಪಕ್ಕದ ರಾಜ್ಯಕ್ಕೆ ಹೋಗ್ತಾ ಇದೆ.
ನಿಮ್ಮ BJP ಆಡಳಿತನ 5 ವರ್ಷ ನೋಡಿ ಸರ್ಟಿಫಿಕೇಟ್ ಕೊಟ್ಟಿರೋದಕ್ಕೇನೆ ಇವತ್ತು 140 ಸೀಟ್ ಕಾಂಗ್ರೆಸ್ ಕರ್ನಾಟಕದಲ್ಲಿ ಪೂರ್ಣ ಬಹುಮತದೊಂದಿಗೆ ಅಧಿಕಾರ ಮಾಡ್ತಾ ಇದೆ.
ನಿಮ್ಮ ಸರ್ಟಿಫಿಕೇಟ್ಗೆ ಮಣ್ಬಡಿಯ ಮೊದಲು ಪಕ್ಕದ ರಾಜ್ಯಕ್ಕೆ ನಿಮ್ಮ ಎಲ್ಲ IT BTಗಳು ಇಲ್ಲಿನ ವ್ಯವಸ್ಥೆ ಸರಿಯಿಲ್ಲ, ನೀರಿನ ವ್ಯವಸ್ಥೆ ಸರಿಯಿಲ್ಲ, ರಸ್ತೆ ಸರಿಯಿಲ್ಲ, ಹಾಗಾಗಿ ಇನ್ಫ್ರಾಸ್ಟ್ರಕ್ಚರ್ ಸರಿಯಿಲ್ಲ, ಇಲ್ಲಿ ಸರ್ಕಾರಗಳು ಕಚ್ಚಾಡ್ಕೊಂಡು ನಿಂತಿವೆ ಅಂತೇಳಿ ಎಲ್ಲವೂ ಕೂಡ ನಿಮ್ಮ ಇಲ್ಲಿಗೆ ಬರ್ಬೇಕಾದಂತ ಕಂಪನಿಗಳು ಪಕ್ಕದ ರಾಜ್ಯಕ್ಕೆ ಹೋಗ್ತಾ ಇದೆ.
ಸರ್, ರಾಜಕೀಯ ಕಾರಣಗಳಿಂದ ಏನೇ ಅದ್ಲು ಬದಲು ಆಗ್ಬೋದು, ಅದು ಎಲ್ಲದಕ್ಕೂ ರಾಜ್ಯ ಸರ್ಕಾರ. ಯಾಕೆ ನಿಮ್ಮ BJP MPಗಳಿಲ್ವಾ ಸರ್? ನಿಮ್ಮ BJP ಸಂಸದರಿಲ್ವಾ? ನಿಮ್ಮ BJP ಸಂಸದರು ಇರ್ಲಿಲ್ವಾ?
ಇದನ್ನ ನೋಡಿದ್ರೆ ಇವತ್ತು ನಿಮ್ಮ ಮಂತ್ರಿ, IT BT ಮಂತ್ರಿ ಬೇರೆ ವಿಷಯಕ್ಕೆ ತಲೆ ಕೆಡಿಸ್ಕೊಂಡು ಕೂತಿದ್ದಾರೆ. ಅವರು 100 ವರ್ಷದ ಇತಿಹಾಸ ತಗೊಂಡು ಕೂತಿದ್ದಾರೆ. ಅವ್ರಿಗೆ ಮೊದಲು ತಿಳುವಳಿಕೆ ಹೇಳಿ ನೀವು. ಇವತ್ತು ಸರ್ಟಿಫಿಕೇಟ್ ಮುಖ್ಯ ಅನ್ನೋದಾದ್ರೆ ಜನ ಮೊದಲು ಸರ್ಟಿಫಿಕೇಟ್ ಕೊಡಬೇಕು. ಜನರ ಮನಸ್ಸಲ್ಲಿ ನೀವು ಫಸ್ಟು ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ, ಒಳ್ಳೆ ಅಧಿಕಾರ ಇದೆ, ಒಳ್ಳೆ ರಸ್ತೆ ಇದೆ, ಒಳ್ಳೆ ಲೈಟ್ ಇದೆ, ಈ ನಮಗೆ ವ್ಯವಸ್ಥೆ ಇದೆ ಅನ್ನುವಂಥದ್ದನ್ನು ಸರ್ಕಾರ ತೂಚಿ ಅಂತ ಈ ಸರ್ಕಾರ ಕುಗಿತಾ ಇದ್ದಾರೆ.
ಜನಗಳು ಯಾರು ಮಾತಾಡ್ತಾ ಇಲ್ಲ ಸರ್.
ಅದು ಜನಗಳೆಲ್ಲರೂ ಮಾತಾಡದೆ ಇದ್ರೆ ಇವತ್ತು ನೀವು ಬನ್ನಿ, ನನ್ನ ಜೊತೆ ಬನ್ರಿ, ನನ್ನ ಜೊತೆ ಬನ್ನಿ, ನನ್ನ ಜೊತೆ ಬನ್ನಿ.
ಜನಗಳಿಗೆ ಸರ್ಕಾರದ ಬಗ್ಗೆ ಒಳ್ಳೆ ಅಭಿಪ್ರಾಯನೇ ಇದೆ. BJPಯವರು ವಿರೋಧ ಪಕ್ಷದವರು ರಾಜಕೀಯ ಕಾರಣಗಳಿಗೆ ಮಾತಾಡ್ತಾ ಇದ್ದಾರೆ ಅಷ್ಟೇನೆ.
ಇವತ್ತು ದೇಶದಲ್ಲಿ GST 375 ವಸ್ತುಗಳ ಬೆಲೆಯನ್ನು ಕಡಿಮೆ ಮಾಡಿ ಜನ ನೆಮ್ಮದಿಯಾಗಿದ್ದಾರೆ. ನೀವು ಮಾಡಿದ್ದೇನು? ಹಾಲು ತುಪ್ಪಕ್ಕೆ 90 ರೂಪಾಯಿ ಜಾಸ್ತಿ ಮಾಡಿದ್ದು, 90 ರೂಪಾಯಿ ಜಾಸ್ತಿ ಮಾಡಿ ನಾವು 40 ರೂಪಾಯಿ ಕಡಿಮೆ ಮಾಡಿದ್ರೆ ತುಪ್ಪದ ರೇಟು 90 ರೂಪಾಯಿ ಜಾಸ್ತಿ ಮಾಡಿದ್ರಲ್ರಿ.
ನೆಮ್ಮದಿಯಾಗಿಲ್ಲ. ಜಾಸ್ತಿ ಮಾಡಿದ್ಯಾರು? GST ಮಾಡಿದ್ಯಾರು ಸರ್? ಇವತ್ತು ಕಡಿಮೆ ಮಾಡಿದ್ರಿ ಅನ್ನೋದಲ್ಲ, ಅದಲ್ಲ. ಇಷ್ಟು ದಿನ ಪಿಕ್ ಪಾಕೆಟ್ ಮಾಡಿದ್ಯಾರು GST ಹೆಸರಲ್ಲಿ?
ಯಾವ್ದನ್ನ ಮಾಡ್ತಾ ಇದ್ದೀರಿ ನೀವು ಈ ಜನಕ್ಕೆ?
ಇವತ್ತು ಕಡಿಮೆ ಮಾಡಿದೀವಿ, ಚುನಾವಣೆ ಬಂತು ಅಂತೇಳಿ ಇವತ್ತು ಕಡಿಮೆ ಮಾಡೋದಲ್ಲ.
ಇವತ್ತು ಯಾವ ರೇ ಚುನಾವಣೆ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಚುನಾವಣೆ ಬರುತ್ತೆ ರೇ.
ಇಷ್ಟು ವರ್ಷದಿಂದ GST ಹಾಕಿದ್ಯಾರು?
ಆಯ್ತು ಆತ್ಮಾನಂದ ಸರ್,
ಚುನಾವಣೆ ಬಂದಾಗ ಈ ಜನ ಪಾಠ ಕಲ್ಸೇ
GST
ಆಯ್ತು, ವಿಷಯಾಂತರ ಆಗೋದು
ಕಲಿಸ್ತಾರೆ ನಿಮಗೆ.
BJPಯವರಲ್ವಾ
ಬೇಡ. ಆತ್ಮಾನಂದ ಸರ್, ನೀವು ಇಷ್ಟೊತ್ತು ಮಾತಾಡಿದ್ರಲ್ವಾ, ಅವ್ರು ಮಾತಾಡ್ಲಿ, ಕೇಳಿಸ್ಕೊಳ್ಳಿ, ಆಮೇಲೆ ನಿಮ್ಗೆ ಕೊಡ್ತೀನಿ ಅವಕಾಶ.
ಸರ್? GSTನ ಕಡಿಮೆ ಮಾಡೋದು ಅಂತೇಳಿ ಜಾಸ್ತಿ ಮಾಡಿದ್ಯಾರು?
ಹ್ಞೂ
GST ಮಾಡಿದ್ಯಾರು? GST ತಂದಿದ್ಯಾರು?
ಹ್ಞೂ ಸರ್, ಈಗ ಸತೀಶ್ ಸರ್,
ಇವತ್ತು ಜನಗಳನ್ನ ಕಣ್ಣೊರ್ಸೋಕ್ಕೆ ನಾನು ಕಡಿಮೆ ಮಾಡಿದ್ದೀನಿ ಅಂದರೆ ಹೌದಲ್ವಾ?
ನಾಲ್ಕು ವಿಭಾಗದಲ್ಲಿ ಟ್ಯಾಕ್ಸ್
ಓಕೆ, ಒಂದು ನಿಮಿಷ.
ಅದು ನ್ಯಾಯಸಮ್ಮತ
ಹಾಕ್ತಾ ಇದ್ರು, ಅದನ್ನ
Atmananda sir,
ಆಗಲ್ಲ.
2 ಸ್ಲ್ಯಾಬ್ ತಂದು
ನೀವು
Atmananda sir,
ತಿಳುವಳಿಕೆ ಇರಬೇಕು.
ಮಾತಾಡುವಾಗ ನಾನು ಕೇಳಿಸ್ಕೊಂಡಿದ್ದೀನಿ,
ಮಾತಾಡಬೇಕು
Atmananda sir,
ದಯವಿಟ್ಟು ನಾನು ಮಾತಾಡ್ಬೇಕಾದ್ರೆ ನೀವು
ಅಂದ್ರೆ ನಾವೇ GST ಹಾಕಿದ್ದು, ನಾವೇ GST
Atmananda sir,
ಕೇಳಿಸ್ಕೋಬೇಕು.
ಹಾಕಿದ್ದು,
ನಾನು
Atmananda sir,
ಎಷ್ಟು ಸ್ಲ್ಯಾಬ್ಗಳಿತ್ತು
ಮಾತಾಡಬೇಕಾದ್ರೆ ನೀವು
ಒಂದು ನಿಮಿಷ ಸರ್.
ಅನ್ನೋದು ಗೊತ್ತಿದೆಯಾ ನಿಮಗೆ?
ಕೇಳಿಸ್ಕೋಬೇಕು.
ಆ ಸ್ಲ್ಯಾಬ್ಗಳನ್ನ 2 ಸ್ಲ್ಯಾಬ್ ತಂದು ನಿಲ್ಲಿಸಿ
ಆತ್ಮಾನಂದ ಸರ್, ಒಂದು ನಿಮಿಷ ಇರಿ ಸರ್. ಓಕೆ ಓಕೆ ಓಕೆ,
ದಯವಿಟ್ಟು ನೀವು
ಇವತ್ತು ಜನ
ಆಯ್ತು, ಒಂದು ನಿಮಿಷ ಇರಿ.
ಮಾತಾಡಬೇಕಾದ್ರೆ ನಾನು ಕೇಳಿಸ್ಕೊಂಡಿದ್ದೀನಿ.
ನೆಮ್ಮದಿಯಿಂದಿದ್ದಾರೆ,
ನಾನು ಮಾತಾಡ್ಬೇಕಾದ್ರೆ
ಆಯ್ತು ಆಯ್ತು
ಬಿಸ್ನೆಸ್ ಮನ್ಗೆ ನೆಮ್ಮದಿ ಆಗಿದೆ.
ಅವಕಾಶ ಕೊಡಿ, ನೀವು ಕೇಳಿಸ್ಕೊಳ್ಳಿ ಅಲ್ಲ.
ಆಯ್ತು ಆಯ್ತು, ಓಕೆ, ಒಂದು ನಿಮಿಷ ಇರಿ, ಅವ್ರು ಮಾತಾಡಲಿ. ಸತೀಶ್ ಸರ್, ಮಾತಾಡ್ತಿರೋದು ಬೆಲೆ ಏರಿಕೆ ಅದು ಇದು ಅಲ್ಲ. ಈಗ ನೋಡಿ, ನಾನು ಆಗಲೇ ಮಾತನಾಡ್ತಾ ಇರುವಾಗ ಪ್ರತಿ ಬಾರಿ ಒಂದು ಮಾತು ಹೇಳ್ತೀನಿ.
ಹಾಂ
ಯಾವುದಾದ್ರೂ ಸಮಸ್ಯೆ ಅಂತ ಬಂದಾಗ ರಾಜಕೀಯ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಬೆಸ್ಟ್ ಎಕ್ಸಾಂಪಲ್ ಏನಂದ್ರೆ ಇದೆ. ಸಮಸ್ಯೆ ಬಗ್ಗೆ ಒಂದು ಕೂಡ ಒಬ್ಬರು ಕೂಡ ಮಾತಾಡಲ್ಲ, ಸಮಸ್ಯೆಯನ್ನ ಬಿಟ್ಟು ಮಾತಾಡೋದು. ನೀವೇನು ಮಾತಾಡಿದ್ರಿ, ನಾವೇನು ಮಾಡಿದ್ರಿ, ನೀವೇನು ಮಾಡಿದ್ರಿ ಅಂತ ಹೇಳಿ. ಇದೇ ರೀತಿ ಆಗಿರೋದ್ರಿಂದಲೇ ಸ್ವತಂತ್ರ ಬಂದು 75 ವರ್ಷ ಆದರೂ ಕೂಡ ಇನ್ನೂ ರೈತರು ರಸ್ತೆಯಲ್ಲಿದ್ದಾರೆ, ಬಡತನ ರೇಖೆ ಹಂಗೇ ಇದೆ. ಇದೇರಿಂದ ಮಾತಾಡೋದ್ರಿಂದಲೇ ಈಗೂ ಕೂಡ ಜೈಲಲ್ಲಿ ವ್ಯವಸ್ಥೆ ಆಗಿರುವಂಥದ್ದು.
ಹೌದು
ಬಟ್ ಈ ರೀತಿ ಮಾತಾಡೋದು ಬಿಟ್ಟು ಪರಿಹಾರದ ಬಗ್ಗೆ ಮಾತನಾಡಬೇಕಾಗುತ್ತೆ.
ಈಗ ಪರಿಹಾರದ ಬಗ್ಗೆ ಮಾತಾಡಬೇಕಂದ್ರೆ ಇವಾಗ ನೋಡಿ, ವಿರೋಧ ಪಕ್ಷದವರಿಗೆ ಆ ಉದ್ದೇಶ ಸದುದ್ದೇಶನೇ ಇಲ್ಲ.
ಲಾಸ್ಟ್ ರಿಯಾಕ್ಷನ್. ಹ್ಮ್ ಹ್ಮ್
ಏನಾದರೂ ಅವ್ರು ಸಲಹೆಗಳು ಕೊಡ್ಬೋದಲ್ಲ ಸರ್ಕಾರಕ್ಕೆ.
ಹ್ಮ್
ಯಾಕೆಂದರೆ ಇದು ಹಿಂದಿನ ಸಮಸ್ಯೆ ಅಲ್ಲ, ಎಲ್ಲ ಸರ್ಕಾರಗಳಿಂದನೂ ಬರ್ತಾ ಇರ್ತಕ್ಕಂಥ ಸಮಸ್ಯೆ. ಯಾವ ಅಧಿಕಾರಿಗಳಿಂದ ಸಮಸ್ಯೆ ಆಗ್ತಾ ಇರ್ತದೋ ಅಥವಾ ಬೇರೆ ಸ್ಟಾಫ್ ಸಮಸ್ಯೆ ಆಗ್ತಾ ಇರ್ತದೋ, ಕೈದಿಗಳಿಂದ, ಸೀನಿಯರ್ ಕೈದಿಗಳಿದ್ದಾರೆ, ತುಂಬ ಪ್ರಭಾವ ಬೀರುವಂಥ ಕೈದಿಗಳಿದ್ದಾರೆ, ಅವರಿಂದ ಸಮಸ್ಯೆ ಆಗ್ತಾ ಇರ್ತದೆ.
ಹ್ಮ್
ಸಲಹೆ ಕೊಟ್ಟು ಸಮಸ್ಯೆಗೆ ಪರಿಹಾರ ಹುಡುಕಬೇಕು.
ಹ್ಮ್
ಅದ್ಬಿಟ್ಟು ನಾನು ಇಬ್ಬರು ವಿರೋಧ ಪಕ್ಷದ ನಾಯಕರುಗಳು, ನಾನು JDS ಅವರು ಇರ್ಬೋದು, BJP ಅವರು ಇರ್ಬೋದು, ಕೇಳ್ತಾ ಇದ್ದೆ, ಟೆರರಿಸ್ಟ್ ವಿಧಾನಸೌಧದಲ್ಲಿದ್ದಾರೆ, ಇನ್ನು ಅಲ್ಲಿರೋ ಟೆರರಿಸ್ಟ್ ಬಗ್ಗೆ ನಾನೇನು ಮಾತಾಡೋಕ್ಕಾಗ್ತದೆ ಅನ್ನೋ ರಿಯಾಕ್ಷನ್ ಬರ್ತದೆ.
ಹ್ಮ್ ಓಕೆ.
ಇನ್ನು BJP ಹೋಗ್ತಾರೋ ಅದು ಹೇಳ್ತಾರೆ, ಆರ್ ಅಶೋಕ್ ಅವ್ರು ಹೇಳ್ತಾರೆ, ಒಂದು ಸಮುದಾಯನ ಗುರಿಯಾಗಿ ಇಟ್ಕೊಂಡು ಮಾತಾಡ್ತಾರೆ.
ಹ್ಮ್ ಹ್ಮ್
ಒಂದು ಸಮುದಾಯದ ಕೈದಿಗಳಿಲ್ಲ ಅಲ್ಲಿ.
ಹ್ಮ್
ಅಲ್ಲಿ ಅವ್ಯವಸ್ಥೆ ಏನಂದರೆ, ಇವು ಲೋಕೇಶ್ವರ್ ಸರ್ ಹೇಳ್ತಾ ಇದ್ರು, 3000 ಜನ ಇರೋ ಕೆಪಾಸಿಟಿಯಲ್ಲಿ 6000 ಜನ ಇದ್ದರೆ ಅವ್ಯವಸ್ಥೆ ಆಗೇ ಆಗ್ತದೆ.
ಹ್ಮ್ ಸರ್. ಹ್ಮ್ ಹ್ಮ್ ಹ್ಮ್
ಈಗ ಕೆಲವೊಂದು ಊಟ ಮತ್ತೊಂದು ಟೆಂಡರ್ಗಳಿದೆ, ಹೊರಗಡೆಯಿಂದ ಹೋಗೋ ಬೇರೆ ಬಾಹ್ಯ ವ್ಯಕ್ತಿಗಳಿರ್ತಾರೆ, ಅವರಿಂದ ಸಮಸ್ಯೆ ಆಗ್ತಾ ಇದೆ, ಎಲ್ಲಿಂದ ಸಪ್ಲೈ ಆಗ್ತಾ ಇದೆ, ಪೊಲೀಸ್ ಅಧಿಕಾರಿಗಳು ಶಾಮೀಲಾಗಿದ್ದಾರಾ, ಎಲ್ಲಿ ಒಳಗಡೆ ಯಾವುದೋ ಒಂದು ವಸ್ತು ಹೋಗ್ತಾ ಇದೆ ಅಂದಾಗ ಯಾರಾದರೂ ಒಬ್ಬರು ಕೈವಾಡ ಇರಬೇಕಲ್ಲ, ಪೊಲೀಸ್ ಅಧಿಕಾರಿಗಳ ಇನ್ವಾಲ್ವ್ಮೆಂಟ್ ಇಲ್ಲದೆ ಅದು ಒಳಗಡೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಹೌದಲ್ಲ?
ಹ್ಮ್ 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 okay okay
ಆ ವ್ಯವಸ್ಥೆನ ಸರಿ ಮಾಡೋದ್ರ ಬಗ್ಗೆ ಮಾತಾಡ್ಬೇಕು. ನಾವು ರಾಜಕೀಯ ಮಾತಾಡಿ ಯಾವುದೇ ಪ್ರಯೋಜನ ಆಗಲ್ಲ.
okay okay thank you so much sir, thank you so much sir, ಕಾರ್ಯಕ್ರಮದ ಭಾಗಿಯಾದಕ್ಕೆ thank you so much.
Thank you.